ಈ ಚಕ್ರವರ್ತಿ ಎಂದರೆ ಸಕಲ ಸಭಾ ಪಂಡಿತನು ಏಕೋಚಿತ ಒಬ್ಬ ರೈತನಿಂದ ಮರೆಯಲಾರದ ಅಪಮಾನ. ಲೇ ರಾಮ್ಯ, ನನ್ನೊಡನೆ ಹಗೆತನನ್ನು ಕಟ್ಟಿಕೊಳ್ಳುವಿ ಆದಮ. ನಿನ್ನನ್ನು ಜೀವಂತ ಸಮಾಧಿ ಮಾಡುವುದೇ ನನ್ನ ಉದ್ದೇಶ. ಜನಾರ್ದನ, ಏ ಜನಾರ್ದನ, ಹೂವಿನ ಗಿಡದಲ್ಲಿ ಹೂವು ಅರಳುವ ಮುನ್ನವೇ ತೂಚು ಹಾಕಿದರೆ ಮುಗಿಯಿತು ಆ ಬಡ ಬಿಕಾರಿ ರಾಮನ ಕತೆ.
ಹೌದು ಸೌಕರ್ಯ, ಆ ರಾಮನ ಸದೆ ಪಡಿಲೇಬೇಕು. ಇಲ್ಲದಿದ್ರೆ ನಮ್ಮನ್ನು ಜೈಲು ಕಂಬಿ ಅನಿಸುವಂತೆ ಮಾಡ್ತಾನೆ.
ನೀನೇನು ಚಿಂತೆ ಮಾಡಬೇಡ ಜನಾರ್ದನ. ಈಗಾಗಲೇ ಆ ರಾಮನನ್ನು ಬರ ಹೇಳಲು ಗೀತಾಪತಿಯನ್ನು ಕಳಿಸಿದ್ದೇನೆ. ಲೇ ಭಟ್ಟ, ಲೇ ಭಟ್ಟ,
ಎಂತದ್ದು ಸಾಹೇಬ್ರೆ, ಕೆರೆದು ಉಂಟಾ?
ರಮಣನನ್ನು ಕರೆದುಕೊಂಡು ಬರುತ್ತೇನೆಂದ ಹೇಳಿ ಹೋದ ಕಿತಾಪತಿ ಇನ್ನು ಏಕೆ ಬರಲಿಲ್ಲ? ನಿನಗೇನಾದ್ರೂ ಗೊತ್ತುಂಟಾ?
ಇಲ್ಲ ಮರೇರೆ, ಅವರೇ ಬರುದುಂಟು ಮರೇರೆ.
ಧನ್ಯರ, ರಮಾನಂದನ್ನ ಕರ್ಕೊಂಬರಕ್ಕ ಹೇಳಿದ್ರಲ್ರಿ, ಕರ್ಕೊಂಡ್ ಬಂದಿ ನೋಡ್ರಿ. ಸ್ವಲ್ಪ ಬೇಸ ವಿಚಾರಿಸಲ್ರಿ ಅವನ್ನ.
ನಮಸ್ಕಾರ ಎಂ ಎಲ್ ಎ ಸಾಹೇಬರಿಗೆ.
ನಮಸ್ಕಾರ ರೈತ ಮುಖಂಡರಿಗೆ. ನಿಮ್ಮ ತಮ್ಮ ಡಾಕ್ಟರ್ ಆಗಿದ್ದು ಕೇಳಿ ನನಗೆ ತುಂಬಾ ಸಂತೋಷವಾಯಿತು.
ಹಿರಿಯರ ಆಶೀರ್ವಾದ, ಅವನ ಪರಿಶ್ರಮದಿಂದ ಈ ಮಟ್ಟಕ್ಕೆ ಬೆಳೆದಿದ್ದಾನೆ.
ಹೌದು ಸಾಹೇಬ್ರೇ,
ನನ್ನನ್ನು ಬರ ಹೇಳಿದ ಕಾರಣ?
ಜನಾರ್ದನ, ನಮ್ಮ ಸಮಾಚಾರವನ್ನು ತಿಳಿಸು ಅವರಿಗೆ ಸ್ವಲ್ಪ.
ನೋಡಿ ರಾಮಾನಂದವರಿ, ನಮ್ಮ ಎಂ ಎಲ್ ಎ ಸಾಹೇಬರು ಊರು ಮುಂದಿನ ಜಾಗದಲ್ಲಿ ಸಣ್ಣ ಪುಟ್ಟ ಫ್ಯಾಕ್ಟರಿ ಕಟ್ಟಬೇಕಿದ್ದಿದ್ದಾರೆ. ತಾವುಗಳು ಅದೇ ಜಾಗದಲ್ಲಿ ಕೆರೆ ಕೆರೆ ಕಟ್ಟಿಸ್ಬೇಕೆಂದು ಸರ್ಕಾರಕ್ಕೆ ತಿಳಿಸಿದ್ರಂತೆ.
ಹೌದು ಎಂ ಎಲ್ ಎ ಸಾಹೇಬ್ರೇ, ನಮ್ಮೂರಿನ ರೈತರ ಬೇಡಿಕೆಯು ಅದೇ ಆಗಿದೆ. ನೀವು ಫ್ಯಾಕ್ಟರಿ ಕಟ್ಟುವುದರಿಂದ ರೈತರ ಜಮೀನಿಗೆ ತೊಂದರೆಯಾಗುತ್ತದೆ. ಹಣದ ಆಸೆಗಾಗಿ, ಓಟಿನ ಆಸೆಗಾಗಿ ನೀವು ಮಾಡುತ್ತಿರುವ ಕೆಲಸವಿದು.
ಇದು ಕಲಿಯುಗ, ಕಾಂಚನವಿದ್ದರೆ ಕಾರ್ಯಶುದ್ಧಿ. ಊರ ಬಗ್ಗೆ ಚಿಂತೆ ಮಾಡಿ ಮೂಲ ಸೊರಗಿದಂತೆ ಸೊರಗುವುದು ಯಾಕೆ?
ನೋಡಿ ಸಾಹೇಬ್ರೆ, ರೈತರೊಂದಿಗೆ ಮಾತನಾಡಿದ್ದು ಆಗಿದೆ. ಮುಖ್ಯಮಂತ್ರಿಯವರಿಗೆ ವರದಿನೂ ಸಲ್ಲಿಸಿದೆ. ವರದಿ ಬಂದ ನಂತರ ಕೆಲಸ ಪ್ರಾರಂಭಿಸುತ್ತೇವೆ.
ನಾನು ಈ ಭಾಗದ ಎಂ ಎಲ್ ಎ, ನಾನು ಹೇಳಿದಂತೆ ನಡೆಯಬೇಕು ಈ ರಾಮಾಪುರದ ಜನರು. ಕೆರೆ ಕಟ್ಟಿಸಲಿಕ್ಕೆ ಸಾಕಷ್ಟು ದುಡ್ಡು ಬೇಕು. ದುಡ್ಡು ದುಡ್ಡು ಎಲ್ಲಿಂದ ತರಬೇಕು?
ಈ ನಾಡಿನ ರೈತರ ಮನಸ್ಸು ಮಾಡಿದರೆ ಇಡೀ ಸರ್ಕಾರವನ್ನೇ ಕೊಂಡುಕೊಳ್ಳುವ ಶಕ್ತಿ ರೈತರಿಗಿದೆ ಎಂದು ಯಾವತ್ತೂ ಮೆರೆಬೇಡ. ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕುವನು ರೈತ, ರೈತ.
ಲೇ ರಾಮ್ಯ, ತಿರುಕ ಕನಸಿನಲ್ಲಿ ರಾಜನಾದನಂತೆ. ನನ್ನ ಅಧಿಕಾರವಿಲ್ಲದೆ ಇಲ್ಲಿ ಯಾವ ಕೆಲಸವನ್ನು ಮಾಡುವುದಿಲ್ಲ, ತಿಳಿಯಿತೇ ರೈತ ಮುಖಂಡರೇ?
ಏ, ನಿಮ್ಮ ಅಧಿಕಾರ ಕೇವಲ ಐದು ವರ್ಷ ಮಾತ್ರ. ಮತ್ತೆ ರೈತರ ಮನೆ ಬಾಗಿಲಿಗೆ ಹೋಗಿ ಭವತಿ ಭಿಕ್ಷಾಂದಿ ಎಂದು ಭಿಕ್ಷೆ ಬೇಡವನ್ನು ಮಾತ್ರ ಮರೆಯಬೇಡ. ರೈತರಿಗೆ ಒಳ್ಳೆಯದನ್ನು ಮಾಡಿದರೆ ನಿನ್ನನ್ನು ಪೂಜಿಸುತ್ತಾರೆ.
ಏ ರಮಣದ, ದೊಡ್ಡವರ ವಿರುದ್ಧ ಹಗೆತನ ಏಕೆ ಕಟ್ಟಿಕೊಳ್ಳೋದು? ಸುಮ್ಮನೆ ನಮ್ಮ ಎಂ ಎಲ್ ಎ ಸಾಹೇಬ್ರ ಜೊತೆ ಕೈ ಜೋಡಿಸಿದ್ರೆ ಮುಂದೆ ನೀನು ದೊಡ್ಡ ರಾಜಕಾರಣಿಗಳಾಗ್ಬೋದು.
ಏ, ಬೆಂಕಿ ಹಚ್ಚು ನಿಮ್ಮ ರಾಜಕೀಯಕ್ಕೆ. ಹಣದ ಆಸೆಗಾಗಿ ಗುಂಡಾಗಳನ್ನು ಕಟ್ಟಿಕೊಂಡು ಸರ್ಕಾರದ ಜಾಗವನ್ನು ಗುಂಡಾಗಳಿಗೆ ವರ್ಗಾಯಿಸಿ ಶ್ರೀಮಂತಿಕೆಯಿಂದ ಮೆರೆಯುವ ನಿಮ್ಮ ರಾಜಕೀಯಕ್ಕೆ ದೊಡ್ಡ ನಮಸ್ಕಾರ.
ನೋಡ್ರಿ ರಾಮಾನಂದ, ಬೆಟ್ಟಕ್ಕ ನಾಯಿ ಒದರಿ ಗೂದಿ ಹಾದ ಸತ್ತಿತ್ತಂತ. ಸುಮ್ಮನ ಒದರಿ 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 ಯಾಕ ಗಂಟ್ಲ ಹರ್ಕಂತೀರಿ? ನಮ್ಮ ಸಾಹೇಬ್ರ ಜೋಡಿ ಕೈ ಜೋಡ್ಸಿದ್ರ ನೀವು ಕುಬೇರ ಕುಬೇರ ಆಗ್ಬೋದ್ರಿ.
ಬ್ರಿಟಿಷರು ಕಿತ್ತೂರಿನ ಸಂಸ್ಥಾನವನ್ನು ನಮಗೊಪ್ಪಿಸಿ ಇಲ್ಲ ಕಪ್ಪು ಕಾಣಿಕೆ ಕೊಡು ಅಂತ ಕೇಳಿದಾಗ ದೇಶದ್ರೋಹಿಗಳು ಅವರೊಂದಿಗೆ ಕೂಡಿಕೊಂಡು ದೇಶದ ಸಂಪತ್ತನ್ನು ಲೂಟಿ ಮಾಡಿದ ದೇಶದ್ರೋಹಿಗಳಿಗೆ ಆನೆ ಕಾಲಿನಿಂದ ತುಳಿಸಿ ಯಮಲೋಕಕ್ಕೆ ಕಳಿಸಿದ್ದು ನೆನಪಿಲ್ಲವೇ? ನಿಮ್ಮಂತ ದೇಶದ್ರೋಹಿಗಳಿಗೆ ಮುಂದೊಂದು ದಿನ ಅದೇ ಗತಿ ಬರುವುದು ಎಚ್ಚರ.
ಲೇ ರಾಮ್ಯ, ನಾವು ದೇಶದ್ರೋಹಿಗಳು. ನಮ್ಮನ್ನು ಎದುರು ಹಾಕಿಕೊಳ್ಳುವುದು ಒಂದೇ, ತೆಂಗಿನ ನುಡಿಯನ್ನು ಕಟ್ಟಿಕೊಳ್ಳುವುದು ಒಂದೇ. ಕೆರೆಯನ್ನು ಹೇಗೆ ಕಟ್ಟಿಸುವೆಯೋ ನಾನು ನೋಡೇ ಬಿಡುತ್ತೇನೆ.
ಅಧಿಕಾರವಿದೆ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದೇ ಆದರೆ ಪರಿಣಾಮ ನೆಟ್ಟಗಾಗುವುದಿಲ್ಲ.
ಹಾಗಾದರೆ ಏನು ಮಾಡುವೆ?
ಹಾವಾಡಿಗನು ಹಾವಿನ ಹಲ್ಲನ್ನು ಕಿತ್ತಂತೆ ಕಿತ್ತೊಗೆಯಬೇಕಾಗುತ್ತದೆ, ಎಚ್ಚರ.
ಅಷ್ಟೊಂದು ಶಕ್ತಿ ನಿನ್ನಲ್ಲಿದೆಯೇ? ಒಂದು ಹಾಕಿ ಬಿಡುತ್ತೇನೆ ಮಗನೇ ಈ ಬಂದೂಕಿನಿಂದ.
ಮುಟ್ಟಿ ನೋಡ ಚಕ್ರವರ್ತಿ, ಜೋಳದ ಬಾಣವನ್ನುಂಡ ಉಕ್ಕಿನ ದೇಹವಿದು. ಈ ನಿಮ್ಮ ಬಂದೂಕು ನನ್ನನ್ನೇನು ಮಾಡಲಾರದು. ನಿಮ್ಮಂತವರ ವಿರುದ್ಧ ನನ್ನದೇನು ಕೆಲಸ? ನಾನಿನ್ನು ಬರುತ್ತೇನೆ.
ಸಾವುಕಾರೇ ಸಾವುಕಾರೇ, ಎಷ್ಟೊಂದು ಸೊಕ್ಕು ಅವನಿಗೆ! ಅವನಿಗೊಂದು ಗತಿ ಕಾಣಿಸ್ಲೇಬೇಕು.
ಎಂತದು ಸಾಹೇಬ್ರೆ, ಅವ್ರಿಗೆ ಹೇಳಿ ಏನು ಮಾಡುವುದು?
ಸಾಹೇಬ್ರ, ಮುಂದ್ವಾರ ಆ ರಾಮೇನ್ ತಮ್ಮಂದು ಮದುವೆ ಐತ್ರಿ. ಅಕ್ಕ ತಂಗಿಯರಲ್ಲಿ ಭೇದ ಭಾವ ಹುಟ್ಟಿಸಿದ್ರ ಮುಗಿತ್ರಿ ಆ ಮಕ್ಕಳ ಕತೆ.
ಗುಡ್, ವೆರಿ ಗುಡ್, ತುಂಬಾ ಒಳ್ಳೆಯ ವಿಚಾರ. ಲೇ ರಾಮ್ಯ, ಕೆರೆ ಕಟ್ಟಿಸುವಿಯಾ ಮಗನೇ? ಕೆರೆ ಅದು ಹೇಗೆ ಕೆರೆ ಕಟ್ಟಿಸುವೆ ನಾನು ನೋಡೇ ಬಿಡುತ್ತೇನೆ. ಭಟ್ರೆ, ಇಂದು ಏನು ವಿಶೇಷ ಊಟಕ್ಕೆ?
ಯಪ್ಪ, ವೆಜ್ಜ ನಾನ್ ವೆಜ್ಜ?
ಲೇ ಭಟ್ಟ, ವೆಜ್ ನಾನ್ ವೆಜ್ ಅಂದ್ರ ನಮ್ಮ ಸಾಹೇಬ್ರು ಮುಕ್ಕಳಿ ಮ್ಯಾಗ ಗಜ್ ಹಾಕ್ತಾರ ಮಗನ. ಅವನ್ನೆಲ್ಲ ತರಿಸುವಂತ ತಡ್ಕ. ನನಗೊಂದ್ ದೊಡ್ಡದೊಂದ್ ಕಂಬ, ನಿನಗೊಂದ್ ಅರ್ಧ ಚಾಯ್ಸ್, ನಮ್ಮ ಮ್ಯಾನೇಜರ್ಗೆ ಒಂದು ಓಡ್ ಮಂಕ ಆದ್ರ ಸಾಕಲ್ಲ.
ಲೇ ಕಿತಾಪತಿ, ನನಗಲೇ?
ಸಾಹೇಬ್ರ, ನಿಮಗ ಅಗ್ನಿ ಪಕ್ಕ ಗವಾ ಮಾಲ್ ತರಿಸ್ತೇನ್ರಿ.
ಮರ್ತಿಲೆಂದು ಕಾಣುತ್ತದೆ. ಸರಿ, ಎಲ್ರು ಊಟ ಮಾಡೋಣ ನಡೀರಿ.